ಸರ, ನೀವು ಚಿಂತೆ ಬಿಡ್ರಿ ಸರ, ನಿಮಗೆ ಏನು ಬೇಕಾದನ್ನ ಈಗ ಆರ್ಡರ್ ಮಾಡ್ರಿ, ಈಗ ತಂದು ಕೊಡ್ತೇನೆ. ನೋಡ್ರಿ ನೀವು ತಿಂದು ಹೆಂಗೆ ಅನಸ್ತತಿ. ಆತ ಆತ ತರುವಂತಿ, ಸ್ವಲ್ಪ ದೂರ ನಿಂದ್ರು ಏನು. ಆತ್ರಿ ಸರ, ಇಷ್ಟು ದೂರ ನಿಂತೀನಿ, ಈಗಾರ ಆರ್ಡರ್ ಕೊಡ್ರಿ ಸರ, ಏನೇನು ಬೇಕಂತೇಳಿ. ಅಲ್ಲೇ ಇಬ್ರು ಮೇಡಮ್ ಅದಾರ, ಕೇಳ ಅವ್ರನ್ನ, ಅವ್ರಿಗೆ ಏನು ಬೇಕು ಕೇಳ. ಹಾಂ, ಅದನ್ನ ಏನೇನು ಬೇಕೆಲ್ಲ ಆರ್ಡರ್ ಮಾಡಿಬಿಡು. ಹಂಗಂತೀರಿ ಸರ? ಆತ್ರಿ. ಮೇಡಮರ, ನಿಮಗೆ ಏನೇನು ಬೇಕು ಹೇಳ್ರಿ, ಬಡ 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 ಹಾಜರ್ ಮಾಡ್ತೇನೆ ರೀ.
ಲೇ, ಏನೇನು ಆರ್ಡರ್ ಮಾಡೋನ್ಲೇ? ಇವ್ರು ಹೇಳೋದು ನೋಡಿದ್ರೆ ಎಲ್ಲ ಏನೋ ಕೊಡ್ಸೋಂಗ ಕಾಂತಾರ್ಲಿ ತಿನ್ನಾಕ. ಲೇ, ಭಾಳ ದಿನದಿಂದ ಅದನ್ನ ತಿನ್ಬೇಕು, ಇದನ್ನ ತಿನ್ಬೇಕು, ಅದನ್ನ ತಿನ್ಬೇಕು, ಇದನ್ನ ತಿನ್ಬೇಕು ಭಾಳ ಅನ್ಸಿತ್ಲಿಪ್ಪ. ಎಲ್ಲಾನು ಮಸ್ತ್ ಆರ್ಡರ್ ಮಾಡಿಬಿಡು ನಾನು, ಅಷ್ಟು ತಿಂದು ಮಸ್ತ್ ಮಜಾ ಮಾಡೋಗೋಣಂತೆ. ಹೌದೌದು ತಡಿ, ಯಾಕಂದ್ರೆ ಸಿಕ್ಕಿದ್ದ ಶಿವ ಅಂತೇಳಿ ಮಸ್ತ್ ಎಂಜಾಯ್ ಮಾಡಿಬಿಡುನಂತ ಅದಕ್ಕೆ, ಹೌದಿಲ್ಲ?
ಯಪ್ಪ ದೇವ್ರೇ, ಸ್ವಲ್ಪ ಆರ್ಡರ್ ಮಾಡ್ಲಿಪ್ಪ. ಇವ್ರೇನು ಹಂಗ ಸಿಕ್ಕಿದ್ದ ಶಿವ ಅಂತ ಆರ್ಡರ್ ಮಾಡ್ತಾರಣ ಮತ್ತೆ ಹುಯ್ಯಿ ಅಂತೇಳಿ. ಮೊದ್ಲ ತುಟ್ಟಿ ರೆಸ್ಟೋರೆಂಟ್ ಇದೆ, ಮೊದ್ಲ ರೊಕ್ಕರ ಕಡಿಮೆ ಇದಾವು.
ಯಾರು ಏನಾರ ಆರ್ಡರ್ ಮಾಡಲಿ, ಏನಾರ ಮಾಡಲಿ, ತಿಂದು ಹೋಗೋ ಕೆಲಸ ಅಷ್ಟ ನಂದು. ಎಲ್ಲ ಬಿಲ್ ರಾಹುಲ್ ಅಂತಲಿ ಕಟ್ಟಿ ಸರ್ಕೊಂಬಿಡೋದಪ್ಪ. ಒಂದು ಕಪ್ ಚಹಾ ಕುಡಿಯಾಕ ರೊಕ್ಕಿಲ್ಲ ಅಂತದ್ರಾಗಿಂತ ದೊಡ್ಡ ಫೈವ್ ಸ್ಟಾರ್ ಹೋಟೆಲಿಗೆ ಕರ್ಕೊಂಬಂದ ನೀವು ರಾಹುಲ. ಚಲೋಣ ಅಂತ ನಾನು ಮಸ್ತ್ ಕಟ್ಟದ ಹೋಗ್ತೀನಿ, ಆದ್ರೆ ಬಿಲ್ ಮಾತ್ರ ಹಗೀರ್ಕ ರಾಹುಲನ ಕಡೆ ಸರಿಸಿ ಬಿಡ್ತೇನೆ ಅಷ್ಟೇ.
ಏ, ನಮಗೆ ನಿಮ್ಮ ಹೋಟೆಲ್ನಾಗ ಏನೇನು ಸ್ಪೆಷಲ್ ಐತಲ್ರಿ, ಎಲ್ಲ ತಗೊಂಡ್ ಬರ್ರಿ.
ಹಾಂ, ಹೌದು ಹೌದ್ರಿ, ತೊಗೊಂಬರ್ರಿ ತೊಗೊಂಬರ್ರಿ. ಏನೇನು ಸ್ಪೆಷಲ್ ಐತೆ ಹೋಟೆಲ್ನಾಗ ಎಲ್ಲ ತಂದು ಇಟ್ಬಿಡ್ರಿ ಟೇಬಲ್ ಮ್ಯಾಗ. <laughs> ನಮ್ಮ ರಾಹುಲರ್ ಗಟ್ಟಿದಾರಿ, ಎಲ್ಲ ಬಿಲ್ ತುಂಬಾಕ ಗಟ್ಟಿದಾರಿ ಅವ್ರು.
ಹಾ, ಇವರೆಲ್ಲ ನನ್ನ ತಲೆ ಕಟ್ಟಕತ್ತಾರಲ್ಪ ಬಿಲ್. ಇವ ನೋಡಿ ಮಾ ಚಂದ್ರು ಹಗರ್ಕ ಜಾರ್ಕೊಳಕತ್ತಾನ ನನ್ನ ತಲೆ ಕಟ್ಟಿ. ಲೇ ಲೇ ಚಂದ್ರು, ಏನು ನೀನು? ಆ ನಾ ಗಟ್ಟಿದ್ದೀನಿ ಅನ್ನಕತ್ತಿಲ್ಲ.
ಅಯ್ಯ, ಸುಮ್ಮನೆ ರೋಪ. ಅಲ್ಲ, ಮತ್ತೆ ಹುಡುಗಿ ಹ್ಞೂ ಅನ್ಬೇಕ ಬೇಡ? ಅಲ್ಲ, ಈಗ ಮದುವೆ ಇರೋದು ನಿಂದು ಅದಿಲ್ಲ, ಸುಮ್ಮನಾಗ. ನೋಡು, ಹುಡುಗಿಯಾರ ಮುಂದೆ ಅಸಹ್ಯ ಬೇಡ, ಸುಮ್ಮನಿರು ನೀನು. ಹ್ಞೂ, ನೀ ಚಟ್ಕನ ಹ್ಞೂ ಅಂತಾಳ ಈಗ ಹುಡುಗಿ, ಸುಮ್ಮನಿರು ನೀನು. ಒಂದು ವಾರ ಕೇಳಿದ್ಲದಿಲ್ಲ ಟೈಮ್, ಈಗ ನೋಡಿ ಎಲ್ಲ ತಿಂದ ಮ್ಯಾಗ ಈಗ ಹ್ಞೂ ಅಂತಾಳ ನೋಡ್ಬೇಕಾರ. ಹ್ಞೂ ಅಂದ ಮನೆ ಹೊಕ್ಕಾಳ ಈಗಕ್ಕಿ. ಸುಮ್ಮನಿರು ನೀ, ನಾ ಹ್ಞೂ ಅನಿಸ್ತೀನಿ, ನೀ ಸುಮ್ಮನಿರು ನೀ. ಆರ್ಡ್ರ್ ಮಾಡಲಿ, ಮಸ್ತ್ ತಿನ್ನುನಂತ ಆರ್ಡ್ರ್ ಮಾಡ್ಲಿ, ಸುಮ್ಮನಿರು ನೀ. ಗಟ್ಟಿಯಾಗ ನೀ ಬಿಲ್ ತುಂಬ ಗಟ್ಟಿಯಾಗ ಹೋಮರ್ರೆ.
ಅಲ್ಲೋ, ಕೇಳೋ ಒಂದಿಟ್ಟು.
ಸುಮ್ಮನಿರೋ, ನಿಂದು ವಾಪಸ್ ಬೇಕೋದಿಲ್ಲೋ, ನಿಂದು ಗಟ್ಟಿ ಆಗ್ಬೇಕೋದಿಲ್ಲೋ, ಸುಮ್ಮನಿರು ನೀ.
ಮೇಡಮ, ಈಗ ತಗೊಂಬರ್ತೇನ್ರಿ.
ಹಾಂ ಹಾಂ, ಸ್ವಲ್ಪ ದೌಡ ತಗೊಂಡ್ ಬರ್ರಿ, ನಮಗೆ ಟೈಮ್ ಇಲ್ಲ.
ಏ, ಈಗ ರೀ ಮೇಡಮ, ಈಗ ಬಂದೆ ರೀ.
ಏನೇನು ಸ್ಪೆಷಲ್ ಐತೋ ಏನೋ ಎಲ್ಲ ತರ್ತಾನ ತಗೋರ, ಮಸ್ತ್ ಹೊಡಿನ್ಲಿ.
<laughs> ಎಂಜಾಯ್ ಮಾಡ್ರಿ, ಎಂಜಾಯ್ ಮಾಡ್ರಿ.
ಹಾಂ ಹಾಂ, ಸರಿ ತಗೋರಿ, ಎಂಜಾಯ್ ಮಾಡಕತ್ತೀವ್ರಿ. ಮತ್ತು ನೀವೇ ಕರ್ಕೊಂಬಂದಿರಲ್ಲ ಇಷ್ಟು ದೊಡ್ಡ ಹೋಟೆಲ್ಗೆ, ಇಲ್ಲಿ ಏನು ಆರ್ಡರ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಅದ್ರ ಸಂಬಂಧ ಎಲ್ಲ ಹೇಳ್ಬಿಟ್ಟಿವಿ, ಸ್ಪೆಷಲ್ ಏನೇನೈತಿ ತೊಗೊಂಡ್ ಬಾ ಅಂತೇಳಿ. ನೋಡು ಏನೇನೈತಿ ಏನೇನಿಲ್ಲ ಎಲ್ಲಾನು ಟೇಸ್ಟ್ ಮಾಡಿ ನೋಡಿದ್ರೆ ಅತ್ತಳ್ರಿ.
ಏ, ಮಾಡ್ರಿ ಟೇಸ್ಟ್. ಲೈಲಾ ಅವ್ರ, ನಿಮಗೆ ಇನ್ನೂ ಏನೇನು ಬೇಕು ಹೇಳ್ರಿ, ಎಲ್ಲ ಆರ್ಡ್ರ್ ಮಾಡ್ಸೋಣಂತ.
ಆ ಆ ಆ ಮಾಡ್ರಿ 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 ಮಾಡ್ರಿ.
ಟ್ಯಾನ್ ಟ್ಯಾನ್. ಇದು ನಮ್ಮ ಹೋಟೆಲ್ ಸ್ಪೆಷಲ್ ಚಿಕನ್ ತಂದೂರಿ. ತಗೋರಿ ಸರ, ತಗೋರಿ.
ಲೇ, ಎಷ್ಟು ದಿನ ಆಗಿತ್ಲಿಪ್ಪ ಚಿಕನ್ ತಂದೂರಿ ತಿನ್ಲಾರ್ದ. ಮಸ್ತ್ ತಿನ್ನೋನ್ಲೇ. ನಾನು
ಈಗ ಬಂದೆ ರೀ ವಾಪಸ್. ಹಾಂ ಹಾಂ, ತಂಬ ತಂಬ.
ವಾವ್, ಮಸ್ತ್ ಐತಿ ಚಿಕನ್ ತಂದೂರಿ. ಏ, ತಿನ್ಬೇಕ್ರಿ ಇದು, ಬಾರಿ ಫ್ರೆಶ್ ಐತಿ ಕೋಳಿ.
ಆಹಾ, ಎಷ್ಟು ದಿನ ಆಗಿತ್ತಪ್ಪ ಚಿಕನ್ ತಿನ್ಲಾರ್ದ. ಒಂದು ವರ್ಷನ ಆಗಿತ್ತ ನಾನು ಚಿಕನ್ ತಿನ್ಲಾರ್ದ. ಮಸ್ತ್ ಕಟ್ಟದ ಬಿಡ್ತಾನೀಗ.
ಯವ್ವ, ಚಿಕನ್ ತಂದೂರಿ ನೋಡಿದ್ರೆ ಎದಿನ ಹೊಡ್ಯಾಕತ್ತಲ್ಪ. ಅಲ್ಲ, ಇಡೇ ಕೋಳಿನ ತಂತಂದಿಟ್ಟ ನಾವ. ಹೋಗೋ, ಎಷ್ಟೆಷ್ಟು ರೇಟ್ ಮಾಡ್ತಾನ ಏನೇನು ಇದಕ್ಕೆ ಬಿಲ್? ಟ್ಯಾನ್ ದಮ್ ಬಿರಿಯಾನಿ, ಹೈದರಾಬಾದ್ ದಮ್ ಬಿರಿಯಾನಿ.
ವಾವ್.
French fries.
ಯವ್ವಾ, ಏನೇನು ತಂದಿಡಕತ್ತ ನೀವ?
Special chicken soup. ಯಪ್ಪ, ಏನೇನ್ ತಂದಿಡಕತ್ತನ್ಪ ಇವ?
ವಾ, ಇವನ್ನೆಲ್ಲ ನೋಡಕತ್ತರ್ಲೆ. ಏನ್ಲೇ, ಯಾವಾಗ ತಿನ್ಬೇಕನ್ಸಾತತ್ಲಿಪ್ಪ. ಏ, ಅಗರ್ಕ ಚಲೋ ಮಾಡೋ ನಡಿಲೇ ನಾವು ತಿನ್ನಕ್ಕೆ.
ಸರ್, ಇದೆಲ್ಲ ನಮ್ಮ ಹೋಟೆಲಿದ್ದ ಸ್ಪೆಷಲ್ ನೋಡ್ರಿ. ಎಲ್ಲ ತಂದಿಟ್ಟೇನ್ರಿ. ನಿಮ್ಗೆ ಇನ್ನೂ ಬೇಕಂದ್ರೆ ಹೇಳ್ರಿ, ಆರ್ಡರ್ ಮಾಡ್ತೇನೆ. ಯಾಕಂದ್ರೆ ಈಗ ಟೇಬಲ್ ತುಂಬೈತಿ. ಹಾ, ಸಾಕು ಮರೆಯ, ಸಾಕು. ನೀ ಏನ್ ಗಂಟು ಬಿದ್ದೀಯೋ ಮರೆಯ.
ನಾವು ಇದೆಲ್ಲ ತಿಂದ ಮೇಲೆ ನಮ್ಗೆ ಇನ್ನೂ ಹಸಿವಾಗಿದ್ರೆ ಹೇಳ್ತೇವ್ರಿ, ಮತ್ತೆ ಇದನ್ನ ಡಬಲ್ ಆರ್ಡರ್ ಮಾಡ್ತೇವ್ರಿ. ಆಯ್ತ್ರಿ, ಈಗ ಹೋಗಿ ಬರ್ರಿ ನೀವು.
ಇವು ಏನು ಸರ? ಏನಂದ್ರಿ, ಈಗ ಎಲ್ಲ ಊಟ ಆದ್ಮೇಲೆ ಖುಷಿಗೆ ಹೂವಿನ ಬೊಕ್ಕೆ ರೀ ಇವು. ನೀವು ನಿಮ್ಗೆ ಇಷ್ಟ ಆಗಿದ್ದ ಹುಡುಗಿಗೆ ಕೊಡ್ಬೋದ್ರಿ ಇಬ್ರು ಒಂದೊಂದು. ಯಪ್ಪ, ಲಾಸ್ಟ್ಗೆ ಇದು ಒಂದು ಖುಷಿ ವಿಚಾರ ತಿಳಿಸಿದ್ದಿ ನೋಡು. ಸಾಕು, thanks. ಇಲ್ಲಿಡ್ ಬಾ ಅವ್ನು, ಇಲ್ಲಿಡ್ ಬಾ. ತಗೋರಿ ಸರ. ಏನಾರ ಕಡಿಮೆ ಬಿದ್ರೆ ಕರೀರಿ, ಫಟಾಫಟ್ ಬರ್ತಾನೆ, ಇಲ್ಲೇ ನಿಂತಿರ್ತೇನೆ. ಬೇರೆದವ್ರದ್ದು ಬಿಲ್ ಮಾಡಿ ಬರ್ತೇನೆ ರೀ.
ಹಾಂ, ಆತು ತಗೋರೋ, ಕರಿತೇವಿ. ಹೋಗ್ ಬಾ ನೀನು, ನಾವು ಮಸ್ತ್ ಇಲ್ಲೇ ಜಮಾಯಿಸ್ತಿರ್ತೇವಿ.
Okay sir, have a nice day. <laughs> Roja ಅವ್ರೆ, ಚಾಲು ಮಾಡ್ರಿ.
<laughs> ಲೈಲಾ ಅವ್ರೆ, ಚಲೋ ಮಾಡ್ರಿ.
ಹಾಂ, ಹ್ಞೂ ರೀ, ಚಲೋ ಮಾಡೋಣ್ರಿ. ನೀವು ಚಲೋ ಮಾಡ್ರಿ, ತಗೋರಿ.
ಹಾಂ ಹಾಂ, ತಗೋತೇವ್ರಿ ತಗೋತೇವ್ರಿ. ದೋಸ್ತ, ತಗೋರೋ.
ಹಾಂ ಹಾಂ, ತಗೋತೀನಿ ತಗೋತೀನಿ.
ವಾ ವಾವ್, ಚಿಕನ್ ತಂದೂರಿನ ಮೊದ್ಲು ಹೊಡೆದು ಬಿಡೋಣ.
ಅಯ್ಯ, ಚಿಕನ್ ತಂದ್ರಿ.
ಇನ್ನೊಂದು ಸ್ವಲ್ಪ ಆರ್ಡರ್ ಮಾಡು ನಡ್ಲೆ. ಹಾಂ ಹಾಂ, ಮಸ್ತ್ ಐತಿ ಎಲ್ಲ. ಹಾಂ, ಇದೆಲ್ಲ ತಿಂದ್ವಲ್ಲ, ಇದನ್ನ ಇನ್ನೊಮ್ಮೆ ಟು ಟು ಪ್ಲೇಟ್ಸ್ ಎಲ್ಲ ಆರ್ಡರ್ ಮಾಡಿಬಿಡ್ರಿ.